ಹಾಯ್, ಎಲ್ರಿಗೂ ನಮಸ್ಕಾರ. Welcome back to our Next Car YouTube channel. So ನೀವೇನಾದ್ರೂ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ರೆ ಈಗಲೇ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ವಿಡಿಯೋನ ಕೊನೆ ತನಕ ನೋಡಿ. ಸೊ ಬನ್ನಿ, ಮೂರ್ತಿ ಅಣ್ಣ ಕಾರ್ ಡೀಟೇಲ್ಸ್ ಕೊಡ್ತಾರೆ, ನೋಡ್ಕೊಂಡ್ ಬರೋಣ.
ಇದು ಬಂದು 2019 ಮಾಡಲು, single owner, 8 seater vehicle, 54,000 ಓಡಿದೆ. ಇದು ಬಂದು 3,55,000 ಹೇಳ್ತಾ ಇದ್ದೀವಿ. ಒಂದು ₹3,45,000 ಆಗುತ್ತೆ. ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ ಲೋನ್ ಕೂಡ ಸಿಗುತ್ತೆ. ಬನ್ನಿ, ನೆಕ್ಸ್ಟ್ ಬಂದು ಇದು ಕೂಡ 18 ಮಾಡಲು, ಸಿಂಗಲ್ ಓನರ್ ಗಾಡಿ, 5 seater vehicle, good condition vehicle. ಇದು ಕೂಡ ತುಂಬಾ ಚೆನ್ನಾಗಿದೆ. ಇದಕ್ಕೂ ಕೂಡ ಲೋನ್ ಫೆಸಿಲಿಟಿ ಸಿಗುತ್ತೆ, ಪ್ರೊಫೈಲ್ ಚೆನ್ನಾಗಿರ್ಬೇಕು. ಇದು ಬಂದು 3,50,000 ಹೇಳೋದು. ಬನ್ನಿ, ಫೈನಲ್ ಟು ಫೈನಲ್ ಬಂದು ಒಂದು ₹3,30,000 ಕೊಡೋಣ.
ಅದ್ರಲ್ಲೂ ನಿಮ್ಗೆ ಲೋನ್ ಸರ್ವಿಸ್ ಕೂಡ ಸಿಗುತ್ತೆ. ಡೌನ್ ಪೇಮೆಂಟ್ ಒಂದು 20% ಮಾಡಿದ್ರೆ ಸಾಕು.
ಇದು ಬಂದು 19 ಮಾಡಲು, single owner, 18 manufacturing, 19 registration. 3,65,000 ಹೇಳೋದು. ಬನ್ನಿ, ಒಂದು ₹3,45,000 ಆಗುತ್ತೆ.
ನೋಡಿ, ಎಷ್ಟು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಫುಲ್ ಶೈನಿಂಗ್ ಹೊಡಿತಾ ಇದೆ. ವೆಹಿಕಲ್ ಅಂತೂ ತುಂಬಾ ಚೆನ್ನಾಗಿದೆ ಈ ವೆಹಿಕಲ್.
ನಿಮ್ಗೆ ಇನ್ನು ಕಡಿಮೆ ಬಜೆಟ್ ಅಲ್ಲಿ ಬೇಕಾ? ಬನ್ನಿ, ಬರೀ ₹1,85,000 ಆಗುತ್ತೆ. 2009 manufacturing, 10 registration, ₹1,85,000 ಆಗುತ್ತೆ.
okay,
ಇನ್ನು ಖಂಡಿತ ಮಾಡ್ಕೋಬಹುದು.
ಬಿಸ್ನೆಸ್ ಎಲ್ಲ ಮಾಡ್ಕೋದಲ್ವಾ? ಓನ್ ಬಿಸ್ನೆಸ್.
ಬನ್ನಿ, ಇದು ದೀಪಾವಳಿ ಬಂದು ದೀಪಾವಳಿ ಆಫರ್ ಅಂತ ಇನ್ನೂ ಒಂದು 5,000 ಹೆಚ್ಚು ಕಡಿಮೆ ಮಾಡಿಕೊಡೋಣ.
ಓಕೆ, ಇನ್ನೊಂದು ಓಮಿನಿ ಇದೆ ನೋಡಿ ಇಲ್ಲಿ.
ನೋಡಿ, ಇದು ಬಂದು 2010 ಮಾಡಲು, ಸೆಕೆಂಡ್ ಓನರ್ ಗಾಡಿ. ಇದು ಕೂಡ 5 ಸೀಟರ್ ವೆಹಿಕಲ್, ತುಂಬಾ ಚೆನ್ನಾಗಿದೆ. ಇದು ಬಂದು ₹1,85,000 ಆಗುತ್ತೆ.
ಓಕೆ,
ಫೋರ್ಡ್ ಫಿಗೋ ಡೀಸೆಲ್ ಗಾಡಿ, ಒಳ್ಳೆ ಮೈಲೇಜ್ ಬರ್ತಕ್ಕಂಥ ಗಾಡಿ, 12 ಮಾಡಲು, ಸಿಂಗಲ್ ಓನರ್ ಗಾಡಿ, ಡೀಸೆಲ್ ವೇರಿಯಂಟು, ಗಾಡಿ ತುಂಬಾನೇ ಚೆನ್ನಾಗಿದೆ. ಇದು ಬಂದು ₹1,75,000 ಕೊಡೋಣ.
1,75,000 ಫೋರ್ಡ್ ಗಾಡಿ
ಖಂಡಿತ ಕೊಡ್ತೀವಿ. ಬನ್ನಿ, ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ₹1,75,000 ಕೊಡೋಣ. i20 ನೋಡೋದಾದ್ರೆ ನೋಡಿ, 2009 ಮಾಡಲು, 29ವರೆಗೂ FC ಇದೆ, ಪೆಟ್ರೋಲ್ ವೇರಿಯಂಟು, ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ, ಒರಿಜಿನಲ್ ಪೇಂಟ್ ಅಲ್ಲಿ ಇದೆ. ಇದು ಬಂದು ನಿಮ್ಗೆ 2,40,000 ಹೇಳೋದು, ಒಂದು ₹2,25,000 ಆಗುತ್ತೆ.
ಒಳ್ಳೆ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ದೀಪಾವಳಿ ಆಫರ್ ಕೂಡ ಬಿಟ್ಟಿದ್ದಾರೆ. ಸೊ ಬೇಗ ಬೇಗ ದೀಪಾವಳಿ ಮುಗಿಯೋ ಮುಂಚೆ ಗಾಡಿ ತಗೊಂಡ್ಬೇಕು ಅನ್ನೋ ಆಸೆ ಇದ್ದವರು ಖಂಡಿತ ಬೇಗ ಬಂದು ಇಲ್ಲಿ ನೆಕ್ಸ್ಟ್ ಕಾರ್ಗೆ ವಿಸಿಟ್ ಮಾಡಿ.
ನಮಗೆ ಪೆಟ್ರೋಲ್ ಬೇಡ, ಡೀಸೆಲ್ ಬೇಕು ಅನ್ನೋದಾದ್ರೆ ನೋಡಿ, 2011 ಮಾಡಲು, second owner, sports variant, AC, power steering, power window, ಒಂದು single air bag, mag wheel ಎಲ್ಲ ಬರುತ್ತೆ. ಗಾಡಿನೂ ಕೂಡ ಗುಡ್ ಕಂಡೀಷನ್ ಆಗೈತೆ. ಇದು ಬಂದು ನಿಮಗೆ 2,95,000 ಹೇಳೋದು, ₹2,75,000 ಕೊಡೋಣ.
ಓಕೆ, ಇದು
ನೋಡಿ, ಇದು ಬಂದು 2013 ಮಾಡಲು, single owner, VDI diesel ಗಾಡಿ, ರಿಟ್ಜು ಗಾಡಿ ತುಂಬಾನೇ ಚೆನ್ನಾಗಿದೆ. ಇದು ಬಂದು ₹2,85,000 ಆಗುತ್ತೆ. 3 ಲಕ್ಷ ಹೇಳೋದು, ₹2,85,000 ಆಗುತ್ತೆ. ಕೂಡ ರಿಟ್ಜೇನೆ, petrol variant, 2011 ಮಾಡಲು, ಸಿಂಗಲ್ ಓನರ್, 79,000 ಓಡಿದೆ, ಒರಿಜಿನಲ್ ಇದೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ಇದು ಬಂದು ನಿಮಗೆ ₹2,65,000 ಆಗುತ್ತೆ.
2,65,000.
₹2,65,000 ಆಗುತ್ತೆ. ನೋಡಿ, ಇದು ಕೂಡ ರಿಟ್ಜು. ರಿಟ್ಜಲ್ಲಿ 2010 ಮಾಡಲು, ಸಿಂಗಲ್ ಓನರ್ ಗಾಡಿ, ಗಾಡಿ ತುಂಬಾ ಚೆನ್ನಾಗಿದೆ.
ಫ್ರೆಶ್ FC, insurance ಎಲ್ಲ ರನ್ನಿಂಗ್ ಇದೆ. Good condition vehicle. ಇದು ಬಂದು ನಿಮಗೆ 2,75,000 ರೂಪಾಯಿಗೆ ಆಗುತ್ತೆ. ಯಾರಾದರೂ ಡಸ್ಟರ್ ಕಡಿಮೆ ಬಜೆಟ್ ಅಲ್ಲಿ ಟಾಪ್ ಎಂಡ್ ಮಾಡಲ್ ಗಾಡಿ ಏನಾರ ಹುಡುಕ್ತಾ ಇದ್ದೀರಾ?
ಎಲ್ಲಿದೆ ನೋಡಿ.
12 ಮಾಡಲು, third owner vehicle, 110 PS, diesel ಗಾಡಿ. ಇದು ಬಂದು ನಿಮಗೆ ಬರೀ 2,75,000 ರೂಪಾಯಿಗೆ ಆಗುತ್ತೆ.
ಮೈ ಗಾಡ್, ಡಸ್ಟರ್ ಒಳ್ಳೆ ಗಾಡಿ, ಗಟ್ಟಿ ಗಾಡಿ ಅಂತ ಹೇಳ್ತಾರೆ. ತುಂಬಾ ಜನ ಇಷ್ಟಪಡ್ತಾರೆ.
ಬರೀ 2,75,000. ಬನ್ನಿ, ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಇನ್ನೂ 5,000 ಮಾಡಿ 2,70,000 ರೂಪಾಯಿಗೆ ಖಂಡಿತ ಕೊಡೋಣ.
ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡ್ ಬರ್ಬೇಕು.
ಈ ವಿಡಿಯೋ ನೋಡಿದ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮಾಡ್ತೀರಲ್ಲ? i10 ಅಲ್ಲಿ Magna variant, 2008 ಮಾಡಲು, FC, insurance ಎಲ್ಲ ರನ್ನಿಂಗ್ ಇದೆ. ಓನರ್ ಮಾತ್ರ ಫೋರ್ತ್ ಓನರ್ ಆಗಿದೆ. ಬರೀ 1,75,000 ರೂಪಾಯಿ ಕೊಡೋಣ.
ಓಕೆ.
Datsun Go 18 ಮಾಡಲು, ಸಿಂಗಲ್ ಓನರು.
ಓಕೆ,
ಬರೀ 1,60,000 ರೂಪಾಯಿ ಕೊಡೋಣ.
ಬರೀ 1,60,000 ರೂಪಾಯಿಗೆ ಫ್ಯಾಮಿಲಿ ಎಲ್ಲ ಆರಾಮ್ಸೆ ಹೋಗೋದು.
1,60,000 ರೂಪಾಯಿ ಕೊಡೋಣ.
ಒಂದು ನ್ಯೂ ಬೈಕ್ ತಗೊಳ್ಳೋ ಬದಲು ಸೆಕೆಂಡ್ ಹ್ಯಾಂಡ್ ಒಂದು ಕಾರ್ ತಗೊಂಡ್ರೆ ಫುಲ್ ಫ್ಯಾಮಿಲಿ ಒಟ್ಟಿಗೆ ಜಮ್ ಅಂತ ಹೋಗ್ಬೋದು. ಇದೆ ಹೇಳಿ.
ನೋಡಿ, ಆಲ್ಟೋ 12 ಮಾಡಲು, ಬರೀ 1,60,000 ರೂಪಾಯಿ ಕೊಡೋಣ.
ಬರೀ 1 ಲಕ್ಷದ 60.
ಬನ್ನಿ, ನಮ್ಮ ಚಾನಲ್ ಕಡೆಯಿಂದ ನೀವು ನೋಡ್ಕೊಂಬಂದ್ರೆ ಇನ್ನೂ 5,000 ರೂಪಾಯಿ ಕಮ್ಮಿ ಮಾಡಿ 1,50,000 ರೂಪಾಯಿಗೆ ಆಲ್ಟೋ 12 ಮಾಡಲು ಕೊಡೋಣ.
ಓಕೆ
ಇದು ಬಂದು Swift Dzire.
Okay, Dzire.
16 ಮಾಡಲು, single owner, ZXI top end ಮಾಡಲು. ಇದು ಬಂದು AC, power steering, power window, mag wheel, air bag ಎಲ್ಲ ಬರುತ್ತೆ.
ಓಕೆ.
ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ. ಇದು ಬಂದು 70,000 ಡ್ರಿವನ್ ಆಗಿದೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ಗಾಡಿ ತುಂಬಾ ಚೆನ್ನಾಗಿದೆ. ಇದು ಬಂದು 5,50,000 ಹೇಳೋದು. ಬನ್ನಿ, ಒಂದು 5,25,000 ರೂಪಾಯಿ ಕೊಡೋಣ.
ಓಕೆ
V version, top end ಮಾಡಲು, ಅದರಲ್ಲೂ ಆಟೋಮೆಟಿಕ್ ವೆಹಿಕಲ್, 11 ಮಾಡಲು, ಸೆಕೆಂಡ್ ಓನರ್ ಗಾಡಿ.
ಓಕೆ,
ಗಾಡಿ ತುಂಬಾ ಚೆನ್ನಾಗಿದೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್. 3,35,000 ಹೇಳೋದು. ಬನ್ನಿ, ಒಂದು 3,10,000 ರೂಪಾಯಿ ಕೊಡೋಣ.
ಅದು ಆಟೋಮೆಟಿಕ್ ವೆಹಿಕಲ್ ಕೊಡ್ತಾ ಇದೆ ನೋಡಿ.
ಗಾಡಿ ತುಂಬಾ ಚೆನ್ನಾಗಿದೆ ನೋಡಿ.
ನೋಡಿ, ಬಾಡಿ ಲೈನ್ ಎಲ್ಲ ತುಂಬಾ ಚೆನ್ನಾಗಿದೆ. No dent, no scratches, original condition ಅಲ್ಲಿ ಇದೆ. ಇಂಟೀರಿಯರ್ ಕೂಡ ಒಳ್ಳೆ ಚೆನ್ನಾಗಿದೆ ನೋಡಿ ಒಳಗೆ. Polo GT favourite, boys favourite.
Polo Highline, ಅದರಲ್ಲೂ ಡೀಸೆಲ್ ಗಾಡಿ. AC, power steering, power window, mag wheel, air bag ಎಲ್ಲ ಬರುತ್ತೆ. ಡೀಸೆಲ್ ವೇರಿಯಂಟು, 13 ಮಾಡಲು, ಥರ್ಡ್ ಓನರ್ ಗಾಡಿ. ಇದು ಬಂದು ಬರೀ 2,25,000 ರೂಪಾಯಿಗೆ ಆಗುತ್ತೆ.
ಓಕೆ
ಸ್ಯಾಂಟ್ರೋ ಏನಾದರೂ ಹುಡುಕ್ತಿದ್ದೀರಾ? 11 ಮಾಡಲು, ಸಿಂಗಲ್ ಓನರ್ ಗಾಡಿ. ಫೈನಲ್ ಟು ಫೈನಲ್ 1,75,000 ರೂಪಾಯಿಗೆ ಆಗುತ್ತೆ. GLS variant, petrol ಗಾಡಿ.
ಓಕೆ, ಈ ವೆಹಿಕಲ್ ಬಗ್ಗೆ.
ಟಾಟಾ ಮಾನ್ಜಾ ಬಂದು 2010 ಮಾಡಲು, ಫ್ರೆಶ್ FC, insurance ಎಲ್ಲ ರನ್ನಿಂಗ್ ಇದೆ. ಪೆಟ್ರೋಲ್ ವೇರಿಯಂಟು, ಸೆಕೆಂಡ್ ಓನರ್ ಆಗಿದೆ. ಗಾಡಿ ಗುಡ್ ಕಂಡೀಷನ್ ಆಗೈತೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ. ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಬಂದು ನಿಮಗೆ 2,25,000 ಹೇಳೋದು. ಬನ್ನಿ, 1,95,000 ರೂಪಾಯಿ ಕೊಡೋಣ. 1,90,000 ಮಾಡಿ.
1,90,000 ಮಾಡಿ. ನಮ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬಂದು ತೋರಿಸಿ.
ಇದು ಬಂದು i10 ನೋಡಿ, 2009 ಮಾಡಲು, 29 FC ಇದೆ. ಆಸ್ತಾ ವೇರಿಯಂಟು, AC, power steering, ನಾಲ್ಕು ಪವರ್ ವಿಂಡೋ ಎಲ್ಲ ಬರುತ್ತೆ. ಗಾಡಿನೂ ಕೂಡ ಗುಡ್ ಕಂಡೀಷನ್ ಆಗೈತೆ. ಬರೀ 1,75,000 ರೂಪಾಯಿ ಕೊಡೋಣ.
ಈ ವೆಹಿಕಲ್ ಬಗ್ಗೆ ಹೇಳಿ.
ನೋಡಿ, ಇದು ಬಂದು ಶಿಫ್ಟ್ VDI, 13 ಮಾಡಲು, ಸಿಂಗಲ್ ಓನರು, ರೀ ನಂಬರ್ ಗಾಡಿ. ಇದು ಬಂದು 3,50,000 ರೂಪಾಯಿಗೆ ಆಗುತ್ತೆ.
ಓಕೆ, ನೆಕ್ಸ್ಟ್ ಇನ್ನೊಂದು ಶಿಫ್ಟ್.
Swift Dzire, 2010 ಮಾಡಲು, single owner, VDI diesel variant, fresh FC, insurance running ಇದೆ. ಬರೀ 2,70,000 ರೂಪಾಯಿ ಕೊಡೋಣ.
ನೋಡಿ, ಶಿಫ್ಟ್ ವೆಹಿಕಲ್ ನ ಕೊಡ್ತಾ ಇದಾರೆ ಗುರು ಇಷ್ಟು ಕಡಿಮೆ ರೇಟಿಗೆ. ಅದು ಒಳ್ಳೆ ಕಂಡೀಷನ್ ಇರುವಂತಹ ಗಾಡಿನೇ. ನಮ್ಮಲ್ಲಿ ಯಾವುದೇ ವೆಹಿಕಲ್ ತಗೊಳ್ಳಿ, ಫುಲ್ ಕಂಡೀಷನ್ ಅಲ್ಲೇ ಇರುತ್ತೆ. ಅದ್ ಚಿಕ್ಕ ಪುಟ್ಟ ಸ್ಕ್ರಾಚಸ್ ಎಲ್ಲ ನೀವು ರೆಡಿ ಮಾಡಿಸ್ಕೋಬೇಕಾಗುತ್ತೆ. ಅದ್ ಯಾವ್ದೇ ವೆಹಿಕಲ್ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ತಗೊಂಡ್ರು ನೀವು ಅದು ಖರ್ಚು ಸ್ವಲ್ಪ ಇರುತ್ತೆ. ಅದನ್ನ ಮಾಡಿಸ್ಕೊಬಿಟ್ರೆ ಒಂದು ಪರ್ಫೆಕ್ಟ್ ವೆಹಿಕಲ್ ನಿಮ್ದಾಗುತ್ತೆ. ಇದ್ರ ಬಗ್ಗೆ ಹೇಳ್ಬಿಡಿ.
ನೋಡಿ, ಇದು ಬಂದು 2011 ಮಾಡಲು, ಓನರ್ ಮಾತ್ರ ಫಿಫ್ತ್ ಓನರ್ ಆಗಿದೆ. ಆಲ್ಟೋ K10 VXI, AC, power steering, ಎರಡು ಪವರ್ ವಿಂಡೋ ಕೂಡ ಬರುತ್ತೆ. ಬರೀ 1,50,000 ರೂಪಾಯಿ ಕೊಡೋಣ.
ಬರೀ
2,40,000 ರೂಪಾಯಿಗೆ 14 ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್, 2,40,000 ರೂಪಾಯಿ ಕೊಡೋಣ. Hyundai Getz, 2008 ಮಾಡಲು, second owner, GLS, AC, power steering, power window ಎಲ್ಲ ಬರುತ್ತೆ. ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ. 1,55,000 ಕೋಟಿಂಗು. ಬನ್ನಿ, ಬರೀ 1,35,000 ರೂಪಾಯಿ ಕೊಡೋಣ. ನೋಡಿ, ಬೊಲೆರೋ, 2018 ಮಾಡಲು, ಸಿಂಗಲ್ ಓನರು, ಡೀಸೆಲ್ ವೇರಿಯಂಟ್, ಗಾಡಿ ತುಂಬಾ ಚೆನ್ನಾಗಿದೆ. ಇದು ಬಂದು 5,60,000 ಹೇಳೋದು. ಬನ್ನಿ, ಫೈನಲ್ ಟು ಫೈನಲ್ 5,30,000 ರೂಪಾಯಿ ಕೊಡೋಣ. ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ 80% ತನಕ ಲೋನ್ ಕೂಡ ನಾವೇ ಮಾಡಿಸ್ಕೊಡ್ತೀವಿ.
ಇವರೇ ಮಾಡಿಸ್ಕೊಡ್ತಾರೆ, ವರೀಸ್ ಇಲ್ಲ. ನೀವು ಬಂದು ಇಲ್ಲಿ ಜಸ್ಟ್ ಡೌನ್ ಪೇಮೆಂಟ್ ಕೊಟ್ಬಿಟ್ಟು ಹೋದ್ರೆ ಸಾಕು. EMI service ಎಲ್ಲ ಇವರೇ ಮಾಡಿಸ್ಕೊಡ್ತಾರೆ. ನೀವು ಯಾವ ತಲೆ ಕೆಡ್ಸ್ಕೊಬೇಕು ಅಂತಾನೆ ಇಲ್ಲ. ಆಲ್ ಓವರ್ ಕರ್ನಾಟಕ ಕೂಡ ಅವೈಲೇಬಲ್ ಇರುತ್ತೆ. ಬಟ್ ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕಷ್ಟೇ. ಇದ್ರ ಬಗ್ಗೆ ಹೇಳಿ.
ನೋಡಿ, ಇದು ಬಂದು 2014 ಮಾಡಲು, sports variant, AC, power steering, power window, mag wheel, ಒಂದು ಸಿಂಗಲ್ ಏರ್ ಬ್ಯಾಗ್ ಕೂಡ ಬರುತ್ತೆ. ಗಾಡಿ ತುಂಬಾ ಚೆನ್ನಾಗಿದೆ. ಇದು ಬಂದು ಓನರ್ ಮಾತ್ರ ಫೋರ್ತ್ ಓನರ್ ಆಗಿದೆ. ಬರೀ 2,90,000 ರೂಪಾಯಿ ಕೊಡೋಣ. ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ನಿಸಾನ್ ಟೆರಾನೋ ಎರಡು ಗಾಡಿ ಇದ್ದು, ವೈಟ್ ಕಲರ್ ಸೇಲ್ ಆಯ್ತು. ಇದು ಬಂದು 14, ಸಿಂಗಲ್ ಓನರ್ ಗಾಡಿ. ಗಾಡಿ ತುಂಬಾ ಚೆನ್ನಾಗಿದೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ. AC 110 PS, AC, power steering, power window, mag wheel, air bag, back wiper ಎಲ್ಲ ಬರುತ್ತೆ. ಬರೀ 3,60,000 ರೂಪಾಯಿಗೆ ಆಗುತ್ತೆ.
ಬರೀ 3,60,000.
60,000 ರೂಪಾಯಿಗೆ. 4,10,000 ಹೇಳ್ತಾ ಇದ್ರು ಕಸ್ಟಮರು. ಇವಾಗ ನಿಮಗೆ 3,60,000 ರೂಪಾಯಿ ಕೊಡ್ಸೋಣ.
ಬೇಗ ಬೇಗ ಬನ್ನಿ, ನೆಕ್ಸ್ಟ್ ಕಾರ್ಗೆ ಬಂದು ಈ ಗಾಡಿನ ಎತ್ಕೊಂಡು ಹೋಗ್ತಾ ಇರಿ. ಪೆಟ್ರೋಲ್ ಬೇಡ, ಡೀಸೆಲ್ ಬೇಡ, ಎರಡೂ ತಲೆ ಕೆಡ್ಸ್ಕೊಳ್ಳೋದೇ ಬೇಡ. ನಮ್ಮ ಹತ್ರ ಎಲೆಕ್ಟ್ರಿಕ್ ವೆಹಿಕಲ್.
ಚಾರ್ಜಿಂಗ್ ಹಾಕಿ ಗಾಡಿ ಓಡಿಸಿ.
ಅಷ್ಟೇ.
15 ಮಾಡಲು, ಸಿಂಗಲ್ ಓನರ್ ಗಾಡಿ, ಬರೀ 1,45,000.
ಇನ್ನೊಂದು ಬ್ಲೂ ಕಲರ್.
ಇದು ಕೂಡ 15 ಮಾಡಲು, ಸಿಂಗಲ್ ಓನರ್ ಗಾಡಿ. ಇದು ಕೂಡ 1,45,000.
ಓಕೆ, ವೈಟ್ ಬೇಕಾ ಬ್ಲೂ ಬೇಕಾ, ನಿಮ್ಮ ಚಾಯ್ಸ್.
ಇದು ಬಂದು 15 ಮಾಡಲು, ಸಿಂಗಲ್ ಓನರ್ ಗಾಡಿ, ಬರೀ 1,25,000.
ಓ, ಏನಕ್ಕೆ ಅದಕ್ಕಿಂತ ಇದು ಕಡಿಮೆ?
ಗಾಡಿ ಕಂಡೀಷನ್ ಮೇಲೆ ನೋಡಿ, ಇದು ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ, ಅವೆಲ್ಲ ಚೆನ್ನಾಗಿದಾವೆ ಗಾಡಿಗಳು.
ಓಕೆ ಫೈನ್.
ಅದಕ್ಕಾಗಿ ಇನ್ನೂ 5,000 ಡಿಸ್ಕೌಂಟ್ ಮಾಡಿ ದೀಪಾವಳಿ ಆಫರ್ಗೆ ಕೊಡೋಣ ಬನ್ನಿ ನಮ್ಮ ನೆಕ್ಸ್ಟ್ ಕಾರ್ಸ್ಗೆ.
ನಮ್ಮ ನೆಕ್ಸ್ಟ್.
ನೋಡಿ, ಇದು Swift Dzire VXI petrol variant, owner ಮಾತ್ರ ಥರ್ಡ್ ಓನರ್ ಆಗಿದೆ. 16 ಮ್ಯಾನುಫ್ಯಾಕ್ಚರಿಂಗ್, 17 ರಿಜಿಸ್ಟ್ರೇಷನು. 4,35,000 ಹೇಳೋದು, ಬನ್ನಿ ಒಂದು 4 ಲಕ್ಷಕ್ಕೆ ಆಗುತ್ತೆ.
ಸೊ ಬೈಕ್ ಒಂದಿದೆ ಬೇಕಾದ್ರೆ ನೋಡಿ.
ಚೀಪ್ ಅಂಡ್ ಬೆಸ್ಟಲ್ಲಿ ಏನಾದರೂ ಗಾಡಿ ಹುಡುಕ್ತಾ ಇದ್ದೀರಾ ನೀವು? ನೋಡಿ, 15 ಮಾಡಲು, ಓನರ್ ಮಾತ್ರ ಫೋರ್ತ್ ಓನರ್ ಆಗಿದೆ. ಆಸ್ತಾ ಟಾಪ್ ಅಂಡ್ ಮಾಡಲು, ಬರೀ 4 ಲಕ್ಷ. ಬನ್ನಿ, ಇನ್ನೂ 10,000 ಕಮ್ಮಿ ಮಾಡಿಬಿಟ್ಟು 3,90,000 ರೂಪಾಯಿಗೆ i20 top end ಮಾಡಲು ಗಾಡಿ ಕೊಡೋಣ.
3,90,000 ರೂಪಾಯಿಗೆ ಕೊಡ್ತಾ ಇದೆ. ಎಷ್ಟು ಒಳ್ಳೆ ಕಂಡೀಷನ್.
ನಮಗೆ ಪೆಟ್ರೋಲ್ ಬೇಕು ಅನ್ನೋದಾದರೆ 2020 ಮಾಡಲು, ಸಿಂಗಲ್ ಓನರ್ ಗಾಡಿ, ಸ್ಪೋರ್ಟ್ಸ್ ವೇರಿಯಂಟು, 6,40,000 ಹೇಳೋದು, ಬನ್ನಿ ಬರೀ 5,90,000 ರೂಪಾಯಿ ಕೊಡೋಣ.
ಅದು 2020 ಮಾಡೆಲ್ ವೆಹಿಕಲ್ ಇದು.
ನೋಡಿ, Skoda Rapid automatic, 2016 ಮಾಡಲು, ಸಿಂಗಲ್ ಓನರ್, 1,17,000 ಓಡಿದೆ. ಅದರಲ್ಲೂ diesel variant, top end ಮಾಡಲು, ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಏನಿಲ್ಲ, ಗುಡ್ ಕಂಡೀಷನ್ ವೆಹಿಕಲ್.
ಓಕೆ,
ಇದು ಬಂದು 5,35,000 ಹೇಳೋದು, ಬನ್ನಿ ಒಂದು 5,10,000 ರೂಪಾಯಿಗೆ ಆಗುತ್ತೆ.
ಎಷ್ಟನೇ ಮಾಡೆಲ್?
ನೋಡಿ, Ciaz, Maruti Ciaz, 2015 ಮಾಡಲು, ಓನರ್ ಮತ್ತು ಥರ್ಡ್ ಓನರ್ ಆಗಿದೆ.
Okay.
ZXI plus top end ಮಾಡಲು, AC, power steering, power window, mag wheel, air bag ಎಲ್ಲ ಬರುತ್ತೆ. ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ, ಗುಡ್ ಕಂಡೀಷನ್ ವೆಹಿಕಲ್. ಇದು ಬಂದು ನಿಮಗೆ 4,55,000 ಹೇಳೋದು, ಬನ್ನಿ 4,35,000 ರೂಪಾಯಿಗೆ ಆಗುತ್ತೆ.
Okay, next.
ನೋಡಿ, ಹೋಂಡಾ ಸಿಟಿಲಿ ಪ್ರೆಸೆಂಟ್ ಎರಡು ಗಾಡಿ ಇವೆ. ಗಾಡಿ ಎರಡು ತುಂಬಾ ಚೆನ್ನಾಗಿದ್ದಾವೆ, ಗುಡ್ ಕಂಡೀಷನ್ ವೆಹಿಕಲ್, ಎರಡು ಟಾಪ್ ಎಂಡ್ ಮಾಡಲಿ, ಆಟೋಮೆಟಿಕ್ ವೆಹಿಕಲ್. ಇದು ಕೂಡ 11 ಮಾಡಲು, ಸೆಕೆಂಡ್ ಓನರ್ ಗಾಡಿ, 3,35,000 ಹೇಳೋದು, ಬನ್ನಿ ಒಂದು 3 ಲಕ್ಷಕ್ಕೆ ಮಾಡಿಕೊಡೋಣ. K10 11 ಮಾಡಲು, ಸಿಂಗಲ್ ಓನರ್, ಬರೀ 2,10,000. ಕ್ವಿಡ್ ಬಂದು 2019 ಮಾಡಲು, ಸಿಂಗಲ್ ಓನರು, ಬರೀ 35,000 ಓಡಿದೆ, ಮ್ಯಾನ್ಯುವಲ್ ಗಾಡಿ ತುಂಬಾ ಚೆನ್ನಾಗಿದೆ. ಇದು ಬಂದು 3,65,000 ಹೇಳೋದು, ಬನ್ನಿ ಒಂದು 3,35,000 ರೂಪಾಯಿ ಕೊಡೋಣ. ಆಟೋಮೆಟಿಕ್ ಬೇಕಾ ನಿಮಗೆ? 2018 ಮಾಡಲು, ಸಿಂಗಲ್ ಓನರ್ ಗಾಡಿ. ಇದು ಕೂಡ ಗಾಡಿ ತುಂಬ ಚೆನ್ನಾಗಿದೆ, 81,000 ಏನೋ ಓಡಿದೆ, ಆಟೋಮೆಟಿಕ್ ವೆಹಿಕಲ್ಲು. ಇದು ಬಂದು 3,45,000 ಹೇಳೋದು, ಒಂದು 3,25,000 ರೂಪಾಯಿಗೆ ಆಗುತ್ತೆ.
ಸೊ ಕಲರ್ ಚಾಯ್ಸ್ ನಿಮ್ದೆ. ಸೊ ಯಾವ್ದು ಬೇಕು ಅಂತ ನೋಡಿ, ನೆಕ್ಸ್ಟ್ ಕಾರ್ಗೆ ವಿಸಿಟ್ ಮಾಡಿ.
ರಿಟ್ಜಲ್ಲಿ 13 ಮಾಡಲು, single owner, VDI variant, petrol, ಇದು ಡೀಸೆಲ್ ಗಾಡಿ. ಗಾಡಿ ತುಂಬಾನೇ ಚೆನ್ನಾಗಿದೆ, ಸ್ವಲ್ಪ ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಏನಿಲ್ಲ. ಇದು ಬಂದು 3,35,000 ಹೇಳೋದು, ಫೈನಲ್ ಟು ಫೈನಲ್ ಬಂದು ಬರೀ 3 ಲಕ್ಷ ಕೊಡೋಣ ಬನ್ನಿ.
ಓಕೆ, ಬರೀ 3 ಲಕ್ಷಕ್ಕೆ.
ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ 80% ತನಕ ಲೋನ್ ಕೂಡ ಮಾಡಿಸ್ಕೊಡೋಣ.
ಓಕೆ ಫೈನ್. ಇದು
ಇದು ಬಂದು ವ್ಯಾಗನರು, 2011 ಮಾಡಲು, ಸೆಕೆಂಡ್ ಓನರ್ ಗಾಡಿ. ಇದು ಕೂಡ ಗಾಡಿ ತುಂಬಾ ಚೆನ್ನಾಗಿದೆ. ಇವಕ್ಕೆಲ್ಲ ಲೋನ್ ಸಿಗಲ್ಲ 11 ಮಾಡಲಿಗೆ, ಎಬೌವ್ 13ಇಂದ ಲೋನು, ಎಬೌವ್ 13ಇಂದ ಲೋನು.
2013, 12 13.
ಇದು ತುಂಬಾ ಚೆನ್ನಾಗಿದೆ, ಬರೀ 2,50,000 ರೂಪಾಯಿ ಕೊಡೋಣ.
ಓಕೆ, ಇದು?
i10, i10 ನೋಡಿ, ಇದು ಇಲ್ಲೊಂದಿದೆ, ಅಲ್ಲೊಂದಿದೆ. ಯಾವ ಕಲರ್ ಬೇಕೋ ಚಾಯ್ಸ್ ಮಾಡ್ಕೋಬಹುದು ಇದು.
ಆರೆಂಜು ಸ್ವಲ್ಪ, ಇದು ರೆಡ್.
ಹೌದು, ಇದು ರೆಡ್, ಅದು ಆರೆಂಜ್. ಇದು ಬಂದು 2012 ಮಾಡಲು, ಸೆಕೆಂಡ್ ಓನರ್, 84,000 ಓಡಿದೆ. ಆಸ್ತಾ ಟಾಪ್ ಎಂಡ್ ಮಾಡಲು ವೇರಿಯಂಟು. ಬರೀ 2,65,000 ರೂಪಾಯಿಗೆ ಆಗುತ್ತೆ.
ಟಾಪ್ ಎಂಡ್ ವೆಹಿಕಲ್ ಹುಡ್ಕೋರ್ಗೆ ಒಳ್ಳೆ ಆಪ್ಷನ್ಸ್ ಇದೆ ನಮ್ಮ ಹತ್ರ. ಒಳ್ಳೆ ಪ್ರೈಸ್ ಅಲ್ಲಿ ಕೂಡ ಕೋಟ್ ಮಾಡಿದೀವಿ. ಸೊ ಈ ವೆಹಿಕಲ್ ಬಗ್ಗೆ?
ಇದು 12 ಮಾಡಲು, ಥರ್ಡ್ ಓನರು, ಮ್ಯಾಗ್ನ ವೇರಿಯಂಟು. ಬರೀ 2,25,000 ರೂಪಾಯಿ ಕೊಡೋಣ.
ಫುಲ್ ಕ್ಯಾಶ್ ಆಗುತ್ತೆ ಇದು ಯಾವುದೇ ರೀತಿಯ ಲೋನ್ ಸರ್ವಿಸ್ ಇರಲ್ಲ.
ಹೌದು. ಇವಕ್ಕೆಲ್ಲ ಲೋನ್ ಸಿಗಲ್ಲ ನೋಡಿ. ಲೋನ್ ಆಗಂತ ಗಾಡಿ ಸೆಲರಿ ಇದೆ ನೋಡಿ.
ಸೆಲಾರಿಯೋ ಇದೆ ನೋಡಿ.
2015 ಮಾಡಲು, ಸೆಕೆಂಡ್ ಓನರ್ ಗಾಡಿ, VXI manual ಗಾಡಿ ತುಂಬ ಚೆನ್ನಾಗಿದೆ. ಇದು ಕೂಡ ಪ್ರೊಫೈಲ್ ಚೆನ್ನಾಗಿತ್ತು ಅಂದರೆ 80% ತನಕ ಲೋನ್ ಮಾಡಿಸ್ಕೊಡೋಣ. ಬರೀ 3,25,000 ರೂಪಾಯಿಗೆ ಆಗುತ್ತೆ.
ಈ ವೆಹಿಕಲ್ ಬಗ್ಗೆ ಹೇಳಿ.
ನೋಡಿ, ಇದು ಆಟೋಮೆಟಿಕ್, ಇದು ಆಟೋಮೆಟಿಕ್. ಇದು A star, 2012 ಮಾಡಲು, ಸಿಂಗಲ್ ಓನರು, 64,000 ಓಡಿದೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ಗಾಡಿ ಗುಡ್ ಕಂಡೀಷನ್ ಆಗೈತೆ. ಇದು ಬಂದು 2,50,000 ರೂಪಾಯಿಗೆ ಆಗುತ್ತೆ. 2,75,000 ಹೇಳೋದು. ದೀಪಾವಳಿ ಆಫರು, 2,50,000 ರೂಪಾಯಿ ಕೊಡೋಣ.
ಕಲರ್ ಕೂಡ ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಗಾಡಿ ನೋಡಿ. ಇದು ಬಂದು 2018 manufacturing, 19 registration, single owner ಗಾಡಿ. ಬರೀ 67,000 ಓಡಿದೆ.
ಬರೀ 67,000.
ಆಟೋಮೆಟಿಕ್ ವೆಹಿಕಲ್, ಗುಡ್ ಕಂಡೀಷನ್ ಆಗಿದೆ. ಇದು ಕೂಡ ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ಪ್ರೊಫೈಲ್ ಚೆನ್ನಾಗಿತ್ತೆ, 80ರಿಂದ 90% ಲೋನ್ ಕೂಡ ಸಿಗುತ್ತೆ ಇದಕ್ಕೆ. ಇದು ಬಂದು 3,50,000 ಹೇಳೋದು. ಬನ್ನಿ, ಫೈನಲ್ ಟು ಫೈನಲ್ ಒಂದು 3,25,000 ರೂಪಾಯಿ ಕೊಡೋಣ. ಬ್ರೀಜಾ.
ಬ್ರೀಜಾ ವೆಹಿಕಲ್.
ಇದು ಬಂದು 2016 ಮಾಡಲು, single owner, ZI plus, full top end ಮಾಡಲು. AC, power steering, power window, mag wheel, air bag ಎಲ್ಲ ಬರುತ್ತೆ. ಇದು ಕೂಡ ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಅಂತೂ ಏನೂ ಇಲ್ಲ. ಗಾಡಿ ತುಂಬಾ ಚೆನ್ನಾಗಿದೆ, ಡೀಸೆಲ್ ವೇರಿಯಂಟು. ಇದು ಬಂದು 6,50,000 ಹೇಳೋದು. ಬನ್ನಿ, 5,90,000 ರೂಪಾಯಿಗೆ ಆಗುತ್ತೆ ಫೈನಲ್.
ಮತ್ತೊಂದು ಇದು ಹೇಳಿ.
Eco Sport, 2014 ಮಾಡಲು, ಸೆಕೆಂಡ್ ಓನರು, ಟೈಟಾನಿಯಮ್ಮು, ಡೀಸೆಲ್ ವೇರಿಯಂಟು. ಇದು ಕೂಡ ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಅಂತೂ ಏನಿಲ್ಲ. ಗುಡ್ ಕಂಡೀಷನ್ ವೆಹಿಕಲ್, ಒಂದು ಬ್ರಷ್ ಟಚ್ ಅಪ್ ಕೂಡ ಆಗಿಲ್ಲ. ಇದು ಬಂದು 4,75,000 ಹೇಳೋದು. ಬನ್ನಿ, ಒಂದು 4,55,000 ರೂಪಾಯಿ ಕೊಡೋಣ.
4,55,000ಕ್ಕೆ ಇಕೋ ಸ್ಪೋರ್ಟ್ಸ್ ವೆಹಿಕಲ್ ಹುಡುಕ್ತಾ ಇದ್ರೆ ನೋಡಿ, ಇಲ್ಲಿ ಇದೆ. ಪೆಟ್ರೋಲ್ ಡೀಸೆಲ್ ಇದು?
ಡೀಸೆಲ್ಗೆ.
ಡೀಸೆಲ್ ವೆಹಿಕಲ್, ಇನ್ನು ಬಂಪರ್ ಆಫರ್ ಡೀಸೆಲ್ ಅಲ್ಲಿ ಇದೆ. ಮೂರ್ತಿ ಅಣ್ಣ, ತುಂಬಾ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಕಾರ್ಗಳು ಸಿಗುತ್ತೆ.
ಹೇಳಿ. ಹೌದು.
ನಮ್ ನೆಕ್ಸ್ಟ್ ಕಾರಲ್ಲಿ ಯಾಕೆ ಬರ್ಬೇಕು?
ನಮ್ಮಲ್ಲಿ ಏನಪ್ಪಾ ಅಂತಂದ್ರೆ ಬೆಸ್ಟ್ ಪ್ರೈಸ್ ಅಲ್ಲಿ, ಅದರಲ್ಲೂ ಡೀಲರ್ ಪ್ರೈಸ್ ಅಲ್ಲಿ ಗಾಡಿಗಳು ಕೊಡ್ತೀವಿ.
ಓಕೆ, ಬೇರೆ ಏನ್ ಸ್ಪೆಷಾಲಿಟಿ ಇದೆ ನಮ್ಮ ನೆಕ್ಸ್ಟ್ ಕಾರಲ್ಲಿ?
ಸ್ಪೆಷಾಲಿಟಿ ಅಂತಂದ್ರೆ ನಮ್ಮಲ್ಲಿ ಡಾಕ್ಯುಮೆಂಟ್ ಸಮಸ್ಯೆ ಯಾವ್ದು ಇರಲ್ಲ. ನಾವೇನ್ ಡೇಟ್ ಕೊಟ್ಟಿರ್ತೀವೋ ಒಂದು 5 ದಿವಸ ಹೆಚ್ಚು ಕಡಿಮೆ ಆ ಕಡೆ ಈ ಕಡೆ ಡಾಕ್ಯುಮೆಂಟ್ಸ್ ಅಂತೂ ಪಕ್ಕ ರೆಡಿ ಮಾಡಿಸ್ಕೊಡ್ತೀವಿ.
ಓಕೆ, ಕಾರ್ ಕಂಡೀಷನ್ ಅಂತ ಬಂದ್ರೆ?
ಇವಾಗ ಇರೋ ಪ್ರೆಸೆಂಟ್ ಎಲ್ಲ good condition vehicle. By chance ಏನಾದರೂ ಸಣ್ಣ ಪುಟ್ಟ ಕೆಲಸ ಆಗಿದ್ರು ಕೂಡ ನಾವು ಓಪನ್ ಆಗಿ ಹೇಳ್ಬಿಟ್ಟು ಕೊಡ್ತೀವಿ ಕಸ್ಟಮರ್ಗೆ.
ಓಕೆ, ಇದೇ ನಮ್ಮ ನೆಕ್ಸ್ಟ್ ಕಾರ್ನ ಸ್ಪೆಷಾಲಿಟಿ. ಸೊ ನಮ್ಮ ಡಾಕ್ಯುಮೆಂಟ್ ಫುಲ್ ಕ್ಲಿಯರ್ ಆಗಿರುತ್ತೆ. ಹಾಗೆ ಗುಡ್ ಕಂಡೀಷನ್ ವೆಹಿಕಲ್ ಮಾತ್ರ ನಾವು ನಿಮ್ಗೆ ಸಜೆಸ್ಟ್ ಮಾಡುವಂತದ್ದು. ಅದಕ್ಕೋಸ್ಕರ ನೀವು ನೆಕ್ಸ್ಟ್ ಕಾರ್ಗೆ ವಿಸಿಟ್ ಮಾಡಲೇಬೇಕು. ಸೊ ವಿಡಿಯೋ ನೋಡಿದ್ರಿ ಅಂತ ಅನ್ಕೊಳ್ತೀನಿ. ನಿಮ್ಗೆ ಯಾವ ಕಾರ್ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ಹಾಗೇನೆ ಪ್ರೈಸಸ್ ಎಲ್ಲ ನಾವು ಲೋ ಪ್ರೈಸ್ ಅಲ್ಲೇ ಇಟ್ಟಿದೀವಿ. ಹಾಗೆ ನಿಮ್ಗೆ ಒಂದು ಬಜೆಟ್ ಫ್ರೆಂಡ್ಲಿ ನಮ್ ಕಸ್ಟಮರ್ಗೆ ಸಿಗ್ಲಿ ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. And thank you for watching. Next ವಿಡಿಯೋದಲ್ಲಿ ಸಿಗೋಣ.